ಇಂದು ಅಥವಾ ನಾಳೆ bjp ಅಭ್ಯರ್ಥಿಗಳ ಎರಡನೇ ಪಟ್ಟಿ ಬಿಡುಗಡೆ ಆಗಲಿದೆ. ಇಪ್ಪತ್ತೆಂಟು ಕ್ಷೇತ್ರಗಳ ಪೈಕಿ ಪೆಂಡಿಂಗ್ ಇರುವಂತ ಎಂಟು ಕ್ಷೇತ್ರಗಳ ಅಭ್ಯರ್ಥಿಗಳು ಯಾರು ಅನ್ನುವಂತ ಪ್ರಶ್ನೆ, ಕುತೂಹಲ ಸಹಜವಾಗಿ ಇದೆ. ಈ ಎಂಟು ಅನ್ನುವಂಥದ್ದು ಬಹಳ ಗಂಟಾಗಿ ಕಾಡ್ತಾ ಇತ್ತು bjp ಗೆ. ಇದೀಗ ಈ ಪೆಂಡಿಂಗ್ ಕ್ಷೇತ್ರಗಳ ಅನೌನ್ಸ್ ಅನ್ನ ಮಾಡಬೇಕಾಗಿದೆ ಯಾರ ಅಭ್ಯರ್ಥಿ ಅನ್ನೋದು. ಎಂಟು ಕ್ಷೇತ್ರಗಳಲ್ಲಿ ಮೂರು ಸೀಟು ಜೆಡಿಎಸ್ಗೆ bjp ಹೈಕಮಾಂಡ್ ಬಿಟ್ಕೊಟ್ಟಿದೆ ಅಂತ ಹೇಳಲಾಗ್ತಾ ಇದೆ. ಅದರಲ್ಲಿ ಬೆಳಗಾವಿ, ಚಿಕ್ಕಬಳ್ಳಾಪುರ, ಚಿತ್ರದುರ್ಗ, ರಾಯಚೂರು, ಉತ್ತರ ಕನ್ನಡ ಈ ಕ್ಷೇತ್ರಗಳಲ್ಲಿ ಯಾರಿಗೆ ಕೋಕ್ ಕೊಡ್ಲಾಗಿದೆ, ಯಾರಿಗೆ ಲಕ್ ಕುದುರಿದೆ ಎಂಬ ಕುತೂಹಲ ಸಹಜವಾಗಿ ಕಾಡ್ತಾ ಇದೆ. ಇವತ್ತು ರಾತ್ರಿ ಅಥವಾ ನಾಳೆ ಉಳಿದ ಕ್ಷೇತ್ರಗಳ ಟಿಕೆಟ್ ಘೋಷಣೆ ಆಗತ್ತೆ. bjp ಜೆಡಿಎಸ್ ಹಾಲು ಜೇನಿನಂತೆ ಒಟ್ಟಾಗಿ ಕೆಲಸ ಮಾಡ್ತೇವೆ. sumalatha ಸ್ಪರ್ಧೆ ವಿಚಾರ ಕೇಂದ್ರ ನಾಯಕರು ತೀರ್ಮಾನ ಮಾಡ್ತಾರೆ. ಬೆಂಗಳೂರಿನಲ್ಲಿ ವಿಪಕ್ಷ ನಾಯಕ r ashok ಈ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ.
ನೋಡಿ, ಅದನ್ನ ಎಲ್ಲ ಕೇಂದ್ರ ನಾಯಕರು ಅವ್ರನ್ನ ಭೇಟಿ ಮಾಡಿದ್ದಾರೆ, ಮಾತಾಡಿದ್ದಾರೆ, ಅವ್ರ ಜೊತೆ ಚರ್ಚೆ ಮಾಡಿದ್ದಾರೆ. ಸೊ ಅವರು ಕೇಂದ್ರ ನಾಯಕರ ಮಧ್ಯೆ ಇರ್ತಕ್ಕಂಥದ್ದು, ಅಲ್ಲಿ ರಾಜ್ಯದ ನಾಯಕರ ಮಧ್ಯೆ ಏನೂ ಇಲ್ಲ. sumalatha ಅವರು ಕೇಂದ್ರ ನಾಯಕರನ್ನ ಭೇಟಿ ಮಾಡಿದ್ದಾರೆ, ಮಾತುಕತೆ ಆಗಿದ್ದಾರೆ. ಅದು ಅಲ್ಲೇ ತೀರ್ಮಾನ ಮಾಡ್ತದೆ, ಆ ಕೋರ್ಟಲ್ಲೇ ತೀರ್ಮಾನ ಆಗ್ತದೆ. ಅದು ಅಲ್ಲೇ ಆ ಕೋರ್ಟಲ್ಲೇ ತೀರ್ಮಾನ ಆಗ್ತದೆ. ಗೊತ್ತಿಲ್ಲ, ಅದು ಅವ್ರನ್ನೇ ಕೇಳಬೇಕು, ಅದು ಅದು ಅವ್ರನ್ನೇ ಕೇಳಬೇಕು, ಅದು ಅವ್ರನ್ನೇ ಕೇಳಬೇಕು. ಈಗ ball in the central board ಅವ್ರ ತೀರ್ಮಾನವನ್ನು ತರ್ತಾರೆ. ಕರ್ನಾಟಕದ ಸೀಟ್ಗಳನ್ನು ಘೋಷಣೆ ಆಗುತ್ತೆ. ಜೆ ಡಿ ಎಸ್ ಮತ್ತು bjp ಘೋಷಣೆ ಆಗುತ್ತೆ. ನಾವು ಜೆ ಡಿ ಎಸ್ ಮತ್ತು bjp ಹಾಲು ಜೇನಿನಂತೆ ಕೆಲಸ ಮಾಡ್ತೀರಿ, ಅಣ್ಣ ತಮ್ಮಂದಿರಂತೆ ಕೆಲಸ ಮಾಡ್ತೀರಿ. ಒಟ್ಟಾರೆ ದೇವೇಗೌಡ
ಎಸ್ ನೋಡಿ, ಇದು ವಿಪಕ್ಷ ನಾಯಕ r ashok ಅವರ ಪ್ರತಿಕ್ರಿಯೆ ಆಗಿದೆ.
ನೋಡಿ, ಅದನ್ನ ಎಲ್ಲ ಕೇಂದ್ರ ನಾಯಕರು ಅವ್ರನ್ನ ಭೇಟಿ ಮಾಡಿದ್ದಾರೆ, ಮಾತಾಡಿದ್ದಾರೆ, ಅವ್ರ ಜೊತೆ ಚರ್ಚೆ ಮಾಡಿದ್ದಾರೆ.
ಈ ಉಳಿದ ಕ್ಷೇತ್ರಗಳಿಗೆ ಏನಿತ್ತು ಇದರ ಅಭ್ಯರ್ಥಿಗಳು ಯಾರು ಅನ್ನೋದನ್ನ ಹೇಳ್ತೀವಿ ಅನ್ನೋದ್ರ ಜೊತೆಗೆ ಜೆಡಿಎಸ್ ಮತ್ತು bjp ಹಾಲು ಜೇನಿನಂತೆ ಕೆಲಸ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಸೊ ಅವರು ಕೇಂದ್ರ ನಾಯಕರ ಮಧ್ಯೆ ಇರ್ತಕ್ಕಂಥದ್ದು, ಅಲ್ಲಿ ರಾಜ್ಯದ ನಾಯಕರ ಮಧ್ಯೆ ಏನೂ ಇಲ್ಲ. sumalatha ಅವರು ಕೇಂದ್ರ ನಾಯಕರನ್ನ ಭೇಟಿ ಮಾಡಿದ್ದಾರೆ, ಮಾತುಕತೆ ಆಗಿದ್ದಾರೆ.
ಬಟ್ ಮಂಡ್ಯದ ವಿಚಾರದಲ್ಲಿ ಅವರು ಸ್ಪಷ್ಟವಾಗಿ ಉತ್ತರ ಕೊಡದೇ ಇದ್ರು ಅದು ಹೈಕಮಾಂಡ್ ನಾಯಕರು ತೀರ್ಮಾನ ಮಾಡ್ತಾರೆ, ಆ ಕೋರ್ಟ್ನಲ್ಲಿ ಈಗ ಹೇಳ್ತಾರೆ ಬಾಲ ಅಲ್ಲಿದೆ ಅನ್ನುವಂಥ ವಿಚಾರವನ್ನ ಹೇಳಿದ್ದಾರೆ.
ಅದು ಅಲ್ಲೇ ತೀರ್ಮಾನ ಮಾಡ್ತದೆ, ಆ ಕೋರ್ಟಲ್ಲೇ ತೀರ್ಮಾನ.
ಯಾಕಂದ್ರೆ sumalatha ಅವರು ಪಟ್ಟು ಹಿಡಿದು ಕೂತಿದ್ರು, ಯಾವುದೇ ಕಾರಣಕ್ಕೂ ನಾನು ಮಂಡ್ಯವನ್ನ ಬಿಟ್ಕೊಡೋದಿಲ್ಲ, ಮಂಡ್ಯ ನನ್ನ ತವರು ಇದ್ದ ಹಾಗೆ ಒಂದು ಎಮೋಷನಲಿ ನಾನು ಕನೆಕ್ಟ್ ಆಗಿದ್ದೀನಿ ಮತ್ತು ನಾನು ಸ್ವಾಭಿಮಾನಿ ಅಂತ ಗುರುತಿಸ್ಕೊಂಡಿದ್ದೀನಿ, ಹಾಗಾಗಿ ಅದೇ ಕ್ಷೇತ್ರ ಬೇಕು ಅಂತ.
ಗೊತ್ತಿಲ್ಲ, ಅದು ಅವ್ರನ್ನೇ ಕೇಳಬೇಕು, ಅದು.
ಇತ್ತ ಜೆ ಡಿ ಎಸ್ ನ ನಾಯಕರುಗಳು ಕೂಡ ನಾವು ಮಂಡ್ಯವನ್ನ ಬಿಟ್ಕೊಡಲ್ಲ ಅಂತ ಹೇಳ್ತಾ ಇದ್ರು. ಇದೆಲ್ಲದರ ನಡುವೆ ಆಲ್ಮೋಸ್ಟ್ ಇಲ್ಲಿ ಜೆ ಡಿ ಎಸ್ ನಾಯಕರೇ ಇಲ್ಲಿ ಅಂತಿಮವಾದಂತ ತೀರ್ಮಾನವನ್ನ ಕೈಗೊಳ್ತಾರೆ, ಜೆ ಡಿ ಎಸ್ ನ ಅಭ್ಯರ್ಥಿಯನ್ನೇ ಹಾಕ್ಲಾಗತ್ತೆ ಅಂತ ಹೇಳಲಾಗ್ತಾ ಇದ್ರು ಕೂಡ ಅಧಿಕೃತವಾಗಿ ಮಂಡ್ಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅನೌನ್ಸ್ ಮಾಡೋವರೆಗೂ ಸ್ವಲ್ಪ ಗೊಂದಲ ಅನ್ನೋದು ಕಾರ್ಯಕರ್ತರಿಗೂ ಕೂಡ ಕಾಡ್ತಾ ಇದೆ. r ashok ಅವರ ಮಾತನ್ನ ಕೇಳಿಸ್ಕೊಂಡು ಇನ್ನು ಎರಡು ದಿನದಲ್ಲಿ ಅಂತಿಮವಾಗಿ ಯಾವೆಲ್ಲ ಕ್ಷೇತ್ರಗಳ ಬಗ್ಗೆ ನಿರ್ಧಾರವನ್ನ ಕೈಗೊಳ್ಬೇಕಾಗಿತ್ತು ಆ ಕ್ಷೇತ್ರಗಳ ಬಗ್ಗೆ ನಿರ್ಧಾರವನ್ನ ಕೈಗೊಂಡು ಅಧಿಕೃತವಾಗಿ ಅನೌನ್ಸ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಬೆಳಗಾವಿ, ಚಿಕ್ಕಬಳ್ಳಾಪುರ, ಚಿತ್ರದುರ್ಗ, ರಾಯಚೂರು, ಉತ್ತರ ಕರ್ನಾಟಕ, ಉತ್ತರ ಕನ್ನಡ ಈ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಅಸಮಾಧಾನಗಳಿದೆ, ಅದಕ್ಕೆಲ್ಲ ಕ್ಲಾರಿಟಿ ಸಿಕ್ಕಿದೆ ಅನ್ನೋದನ್ನು ಹೇಳಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಕಾರ್ತಿಕ್. ಕಾರ್ತಿಕ್, ಬಹಳ ಸಮಸ್ಯೆ ಆಗಿದ್ದು ಎಂಟು ಕ್ಷೇತ್ರಗಳು, ಎಂಟು ಒಂದ್ ರೀತಿಯಾಗಿ ಗಂಟಾಗಿ bjp ಕಾಡ್ತಾ ಇತ್ತು. ಸೊ ಫೈನಲಿ ಎಲ್ಲವೂ ಸರಿ ಹೋಗಿದೆ ಅನ್ನೋ ಹಾಗೆ ಕಾಣಿಸ್ತಾ ಇದೆ. ಇನ್ನೆರಡು ದಿನದಲ್ಲಿ ಅಭ್ಯರ್ಥಿಗಳನ್ನ ಅನೌನ್ಸ್ ಮಾಡುವಂತ ಸಾಧ್ಯತೆ ಎಷ್ಟರ ಮಟ್ಟಿಗಿದೆ ಕಾರ್ತಿಕ್?
ಖಂಡಿತ ನೀತಿ, bjp ಯ ಇವತ್ತಿನ ಕಾರ್ಯ ಅಂದ್ರೆ ಚುನಾವಣಾ ಪೂರ್ವ ಸಿದ್ಧತಾ ಕಾರ್ಯಾಗಾರದಲ್ಲಿ ಒಂದಿಷ್ಟು ಕ್ಲಾರಿಟಿಗಳು ಸಿಕ್ಕಿರುವಂತದ್ದು. ಪ್ರಮುಖವಾಗಿ ಏನು ಜೆಡಿಎಸ್ಗೆ ಎಷ್ಟು ಸೀಟ್ಗಳನ್ನ ಬಿಟ್ಕೊಡ್ಬೇಕು ಮೈತ್ರಿಯ ನಂತರದಲ್ಲಿ ಅನ್ನುವಂತ ಒಂದು ಗೊಂದಲಗಳಿತ್ತಲ್ಲ, ಆ ಒಂದು ಗೊಂದಲಕ್ಕೂ ಕೂಡ ಇವತ್ತು ತೆರೆ ಬಿದ್ದಿದೆ. ಮೂರು ಸೀಟ್ಗಳನ್ನ ಈಗಾಗಲೇ ಜೆಡಿಎಸ್ಗೆ ಬಿಟ್ಕೊಡೋದಕ್ಕೆ ಸಿದ್ಧರಾಗಿದ್ದಾರೆ, ಅದನ್ನ ಅನೌನ್ಸ್ ಕೂಡ ಮಾಡಿರುವಂತದ್ದು. ಅಲ್ಲಿ r ashok ಅವರು ಕೂಡ ಒಂದಿಷ್ಟು ವಿಚಾರಗಳನ್ನ ಹೇಳ್ತಾ ಇದ್ರು. ಅಂದ್ರೆ sumalatha ಅವರು ಇನ್ನೂ ಟಿಕೆಟ್ ಅನೌನ್ಸ್ ಆಗಿಲ್ಲ, ನನ್ಗೆ ಟಿಕೆಟ್ ಸಿಗುವ ಭರವಸೆ ಇದೆ, ಟಿಕೆಟ್ ಸಿಕ್ಕ ಅಂದ್ರೆ ಟಿಕೆಟ್ ಘೋಷಣೆ ಆದ ನಂತರದಲ್ಲಿ ನಾನು ನನ್ನ ರಾಜಕೀಯ ನಡೆಯನ್ನ ತೀರ್ಮಾನವನ್ನು ತೆಗೆದುಕೊಳ್ತೇನೆ ಅನ್ನೋ ಒಂದು ಹೇಳಿಕೆಯನ್ನು ಕೊಟ್ಟಿದ್ರು ಮೈಸೂರಿನ ವಿಚಾರವಾಗಿ. ಹಾಗಾಗಿ ಅದು ಕೂಡ ಆ ಬಗ್ಗೆಯೂ ಕೂಡ ಇವತ್ತು ಅಶೋಕ್ ಅವರು ಮಾತನಾಡಿರುವಂತದ್ದು. ಮೈಸೂರಿನ sumalatha ವಿಚಾರ ವಿಚಾರ ಕೇಂದ್ರದ ಹೈಕಮಾಂಡ್ ನಾಯಕರ ಮೇಲಿದೆ, ಅವರು ಅದರ ಬಗ್ಗೆ ತೀರ್ಮಾನ ತೆಗೆದುಕೊಳ್ತಾರೆ. sumalatha ಅವರು ಕೂಡ ಹೈಕಮಾಂಡ್ ನಾಯಕರುಗಳನ್ನ ಭೇಟಿ ಮಾಡಿದ್ದಾರೆ ಅನ್ನುವಂತ ಒಂದು ಮಾತನಾಡಿದ್ರು. ಜೊತೆಗೆ ಜೆಡಿಎಸ್ ಮತ್ತು bjp ಜೊತೆಯಾಗಿ ಮೈತ್ರಿ ಧರ್ಮವನ್ನು ಪಾಲಿಸಿಕೊಂಡು ಚುನಾವಣೆಯನ್ನ ಎದುರಿಸುತ್ತೆ ಅನ್ನುವಂತ ಒಂದು ಮಾತನ್ನು ಕೂಡ ಹೇಳಿರುವಂತದ್ದು. ಪ್ರಮುಖವಾಗಿ ಅಂದ್ರೆ r ashok ಅವರು ಇವತ್ತಿನ ಹೇಳಿಕೆ ಏನಿದೆಯಲ್ಲ ಇದು ಅಂದ್ರೆ ಇನ್ನೇ ಇನ್ನೇನು ಕೆಲವೇ ದಿನಗಳಲ್ಲಿ ಮೈತ್ರಿ ಅಭ್ಯರ್ಥಿಗಳನ್ನು ಕೂಡ ಜೆಡಿಎಸ್ ಘೋಷಣೆ ಮಾಡುತ್ತೆ. ಜೊತೆಗೆ bjp ಯ ಇನ್ನುಳಿದಂತ ಕ್ಷೇತ್ರಗಳಿಗೂ ಕೂಡ ಟಿಕೆಟ್ ಅನೌನ್ಸ್ ಆಗುವಂತ ಸಾಧ್ಯತೆಗಳು ಕೂಡ ಇರುವಂತದ್ದು ಇನ್ನೊಂದೆರಡು ದಿನಗಳಲ್ಲಿ. ಹಾಗಾಗಿ ಚುನಾವಣೆಗೆ ಸಂಬಂಧಪಟ್ಟಂತೆ ಯಾವ ರೀತಿಯಾಗಿ ಒಗ್ಗಟ್ಟಾಗಿ ನಾವು ಹೋಗ್ಬೇಕು ಅನ್ನುವಂತ ಒಂದು ನಿಟ್ಟಿನಲ್ಲೂ ಕೂಡ ಈಗ ಈಗ ನಾಯಕರುಗಳು ಪುನರುಚ್ಚರಿಸ್ತಾ ಇರುವಂತದ್ದು, ಮಾತನ್ನ ಹೇಳ್ತಾ ಇರುವಂತದ್ದು. ಜೊತೆಗೆ ದೇವೇಗೌಡರು ಮತ್ತು ಕುಮಾರಸ್ವಾಮಿ ಅವರನ್ನ ನಾವು ಸ್ಟಾರ್ ಪ್ರಚಾರಕರಾಗಿಯೂ ಕೂಡ ಅವರ ಪಟ್ಟಿಯಲ್ಲಿ ಅವರು ಕೂಡ ಇದ್ದಾರೆ. ಹಾಗಾಗಿ ಅಂದ್ರೆ ಒಟ್ಟಾರೆಯಾಗಿ ನಾವೆಲ್ಲ ಅಂದ್ರೆ ಈ ಎರಡು ಮೈತ್ರಿ ಧರ್ಮವನ್ನು ಪಾಲಿಸಿಕೊಂಡು ಈ ಇಪ್ಪತ್ತೆಂಟು ಕ್ಷೇತ್ರಗಳನ್ನ ಗೆಲ್ಲೋದಕ್ಕೆ ನಾವು ಪ್ರಯತ್ನ ಮಾಡಬೇಕು ಅನ್ನುವಂತ ಒಂದು ಸಂದೇಶವನ್ನ ಕಾರ್ಯಕರ್ತರಿಗೆ ಕೊಟ್ಟಿರುವಂತದ್ದು ನೀತಿ.
ಓಕೆ, thank you Karthik ತಮ್ಮೆಲ್ಲ ಡೀಟೇಲ್ಸ್ಗಾಗಿ.